ಎಲ್ಲವೂ ಕೂಡ ಬಂದಿದ್ದೀನಿ. ಅತಿ ಸಂತೋಷದಿಂದ, ಹೆಮ್ಮೆಯಿಂದ ಈ ಜಯಂತಿಯನ್ನು ಉದ್ಘಾಟನೆ ಮಾಡಿದ್ದೀನಿ ಅಂತ ಘೋಷಿಸ್ತೇನೆ. ಕನಕದಾಸರು ಯಾರು ಅಂತ ಎಲ್ಲ ಕನಕದಾಸರಿಗೆ ಹತ್ತಿರವಾಗಿರೋರೇ ಈ ಸಭೆಯಲ್ಲಿ ಇರ್ತಕ್ಕ ಇದ್ದಿರೋದ್ರಿಂದ ನಾನು ಹೇಳೋದು ಉಚಿತ ಅಲ್ಲ ಅಂತ ಒಂದು ಭಾವನೆ. ಈ ಸಭೆಯಲ್ಲಿ ಇರ್ತಕ್ಕಂಥವರು ತಾವೆಲ್ಲರೂ ಕೂಡ ಅನ್ಯಾಯಿಗಳು. ನಾವೆಲ್ಲ ಕನಕದಾಸರ ಹದಿನೈದು ಹದಿನಾರು ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ರಾಜನಾಗಿ ಅವರಿಗೆ ಕೊಟ್ಟಿರ್ತಕ್ಕಂಥ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನರ ದುಃಖಗಳನ್ನು, ಜನರ ಸಂಕಷ್ಟಗಳನ್ನು ನೋಡಿ ಆಕರ್ಷಣೆಯಾಗಿ ತಮ್ಮನ್ನೇ ತಾವೇ ದಾಸೋಹವಾಗಿ ಒಬ್ಬರು ಇಡೀ ಸಮಾಜಕ್ಕೆ ಯಾವ ತರಹ ನಾನು ನನ್ನ ಕೊಡುಗೆಯನ್ನು ಕೊಡಲಿ ಅಂತ ಹೇಳಿ ತಮ್ಮ ಗೀತೆಗಳ ಪ್ರಕಾರ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಎತ್ತಿ ಹಿಡಿದು ಅದಕ್ಕೆ ಪರಿಹಾರ ಪರಿಹಾರನೂ ಕೂಡ ತೋರಿಸಿರ್ತಕ್ಕಂಥ ಅಂಥ ಮಹಾನ್ ವ್ಯಕ್ತಿ ಕನಕದಾಸರು. ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿರ್ತಕ್ಕಂಥವ್ರು ನಾವು ಕೂಡ ಅಂತ ಹೇಳಿದರೆ ತಪ್ಪಲಾಗಬಾರ್ದು. ನಾನು ಇಲ್ಲಿ ಕುರಿತಿರ್ತಕ್ಕಂಥ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಆಗಬಾರ್ದು. ತಾವೆಲ್ಲರೂ ಕೂಡ ಅವರು ಹಾಕಿ ಹಾಕಿಕೊಟ್ಟಿರ್ತಕ್ಕಂಥ ಒಡಿ ಅಡಿಪಾರದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಕನಕದಾಸರು ಅವರ ಜೀವನದಲ್ಲಿ ಬಸವಣ್ಣನ ಅವರು ಯಾವ ತರಹದ ಸಮಾಜದ ಒಂದು ಸಮಾನತೆ, ಸಮಾಜದಲ್ಲಿರ್ತಕ್ಕಂಥ ಕೀಳು ಮನೋಭಾವನ ಎತ್ತು ಹಿಡಿದು ಎಲ್ಲರೂ ಒಂದೇ, ನಾವು ಎಲ್ಲರೂ ನಾವು ಎಲ್ಲರೂ ಮಾನವಕ್ಕೆ ಸೇರಿದವರು ಅಂತ ಏನು ಆ ಒಂದು ಸಂದೇಶವನ್ನು ಕೊಟ್ಟಿದ್ರು, ಇಬ್ಬರು ಕೂಡ ಅದನ್ನೇ ಕೂಡ ಅಳವಡಿಸಿ ಬಂದಿರತಕ್ಕಂಥದ್ದು. ಹಾಗಾಗಿ ನಾವೆಲ್ಲ ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದೀರ. ಕನಕದಾಸರ ಜೀವನ ಅದು ಸ್ಟೋರಿ ಎಲ್ಲ ಓದಬೇಕು ನೀವು. ಎಲ್ಲ ಓದಿ ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗತ್ತೆ.
ಧರ್ಮ ಅನ್ನೋದು ಅವ್ರು ಹೇಳಿರ್ತಕ್ಕಂಥದ್ದು ನಾನು ಬಹಳಷ್ಟು ವೇದಿಕೆಗಳಲ್ಲಿ ಹೇಳಿದ್ದೀನಿ. ಆತ್ಮದ ಶುದ್ಧೀಕರಣ ಹೇಳಿರ್ತಕ್ಕಂಥ ಮಾತು ಕನಕದಾಸರು. ಧರ್ಮ ಎನ್ನುವುದನ್ನು ಆತ್ಮದ ಶುದ್ಧೀಕರಣ. ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ನಮ್ಮ ಆತ್ಮೀಯನ್ನ ಶುದ್ಧೀಕರಿಸ್ಕೊಳ್ಳದೆ ಇದ್ರೆ ನಾವು ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಶುದ್ಧವಾಗಿ ಇರಬೇಕು. ಯಾವ ಥರ ಶುದ್ಧವಾಗಿರ್ಬೇಕು? ನಮ್ಮ ಆತ್ಮ ಶುದ್ಧವಾಗಿರ್ಬೇಕು, ನಮ್ಮ ಹೃದಯ ಶುದ್ಧವಾಗಿರ್ಬೇಕು. ಹೃದಯ ಶುದ್ಧವಾಗಿದ್ರೆ ಮಾತ್ರ ನಾವು ನಮ್ಮ ಚಿಂತನೆಯನ್ನು ಶುದ್ಧವಾಗಿ ಪಾಸಿಟಿವ್ ವೇವ್ಸ್ ಆಗಿ ಹೋಗುತ್ತೆ, ಹೊರಬರುತ್ತೆ. ಹಾಗಾಗಿ ನಮಗೆ ಸಂತೋಷನೂ ಕೂಡ ಪಡೆ ಪಡ್ಕೊಳ್ಳುತ್ತೆ. ನಾವು ಬೇರೆಯವರಿಗೆ ಮೋಸ ಕೊಡೋದು, ಬೇರೆಯವರಿಗೆ ದುಃಖ ಕೊಡೋದು, ಬೇರೆಯವರಿಗೆ ದುಃಖ ದುಃಖ ಕೊಡೋದು, ಇದನ್ನೆಲ್ಲ ನಾವು ಮರೆತು ಬಿಡ್ತೀವಿ. ಹಾಗಾಗಿ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಧರ್ಮ ಎನ್ನದೇ ಆತ್ಮದ ಶುದ್ಧೀಕರಣ ಅಂತ ಕನಕದಾಸರು ಕೂಡ ತಮ್ಮ ಒಂದು ಉಲ್ಲೇಖದಲ್ಲಿ ಉಲ್ಲೇಖನೆ ಮಾಡಿರ್ತಕ್ಕಂಥದ್ದು, ನಮ್ಮ ಬರಹದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ನಮ್ಮ ನಾಯಕ ನಮಗೆ ಒಂದು ಸಾಮಾಜಿಕ ಗುರುತನ್ನು ಕೊಟ್ಟಿರ್ತಕ್ಕಂಥ, ಸಾಮಾಜಿಕ ಛಾಪನ್ನು ಮೂಡಿಸಿರ್ತಕ್ಕಂಥ ಸಮಾಜದಲ್ಲಿ ಕನಕದಾಸರ ಜಯಂತಿ ಪ್ರತಿಯೊಂದು ಗಲ್ಲಿಗಳಲ್ಲಿ ನಾವು ಆಚರಣೆ ಮಾಡಬೇಕು. ಆ ಒಂದು ತತ್ವ ಸಿದ್ಧಾಂತವನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸರಿಸಮಾನವಾಗಿ ಬಸವಣ್ಣನ ತತ್ವ ಮತ್ತು ಕನಕದಾಸರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ರಾಜ್ಯದ ಇಲ್ಲ ಇರ್ತಕ್ಕಂಥ ಕಡೆ ಕಟ್ಟದಲ್ಲಿ ತುದಿಯಲ್ಲಿರ್ತಕ್ಕಂಥ ಆ ಬಡವನಿಗೆ ಸಾಮಾಜಿಕ ಆರ್ಥಿಕ ನ್ಯಾಯ ಕೊಡಬೇಕು ಅಂತ ದೇಹನ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಮಹಾನ್ ನಮ್ಮ ಸಿದ್ದರಾಮಯ್ಯವ್ರಿಗೂ ಕೂಡ ಬಹಳಷ್ಟು ಅಡಚಣೆಗಳನ್ನ ಬರ್ತಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಮಾಧ್ಯಮದ ಮಕ್ಕಳ ನೋಡ್ತೀವಿ. ನಾವೆಲ್ಲರೂ ಒಟ್ಟಾಗ್ಬೇಕು. ಒಬ್ಬ ಹಿಂದುಳಿದ ನಾಯಕ, ಹಿಂದುಳಿದ ಜನಾಂಗದ ಅಲ್ಲದೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವನ ಬಗ್ಗೆ ಎಲ್ಲ ಬಡವನ ಬಗ್ಗೆ ಚಿಂತನೆ ಮಾಡಿ ಅವನಲ್ಲಿರ್ತಕ್ಕಂಥ ಬಡತನವನ್ನು ಹೋಗಲಾಡಿಸ್ಬೇಕು ಅಂತ ಹಲವಾರು ಆರ್ಥಿಕ ಕಾರ್ಯಕ್ರಮಗಳನ್ನು ಅಳವಡಿಸಿ ರಾಜ್ಯ ಸರ್ಕಾರದಿಂದ ಸರ್ಕಾರದ ಸುತ್ತಲೆಯನ್ನು ಹೊಡೆಸಿ ಅವನು ಬಡತನದಿಂದ ತೊಗಲಾಡಿಸಿ ಅವನು ಸಂತೋಷವಾಗಿ ಒಂದು ಜೀವನ, ಉತ್ತಮ ಜೀವನವನ್ನ ನಡೆಸಬೇಕು, ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇರೋದು. ಇದನ್ನು ತಪ್ಪ ಅಂತ ಈ ಇದೇ ವೇದಿಕೆ ಮೇಲೆ ಎಲ್ಲ ರಾಜ್ಯದ ಕುರುಬರು ಜನಾಂಗಕ್ಕೆ ನನ್ನ ಪ್ರಶ್ನೆಯನ್ನು ಹಾಕೋಕ್ಕೂ ಕೂಡ ನಾನು ಇವತ್ತು ಸಿದ್ಧನಾಗಿದ್ದೇನೆ. ಅದಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದು ಹಿಂದುಳಿದ ವರ್ಗದ ನಾಯಕ, ಅವನು ಹಿಂದುಳಿದ ವರ್ಗದ ನಾಯಕ ಅಂತ ಹೇಳಬಾರ್ದು. ಈ ನಮ್ಮ ರಾಜ್ಯಕ್ಕೆ ದೇವರಾಜ ಅರಸು ತದ ನಂತರ ಬಂದಿರತಕ್ಕಂಥ ಅಂದ ಮಹಾನ್ ನಾಯಕನಿಗೆ ಅವನಿಗೆ ಯಾವ್ಯಾವ ತರಹದ ಅವನು ಅವರ ಜೀವನವನ್ನು ತೆರೆದ ಪುಸ್ತಕ ಇದ್ದಂಗೆ. ಅವರು ಇಲ್ಲಿವರೆಗೂ ನೀವು ನಂಬ್ತಿರ ಬಿಡ್ತು ಒಂದು ಬಾಡಿಗೆ ಮನೆಯಲ್ಲಿರ್ತಕ್ಕಂಥವ್ರು ತಮ್ಮ ಜೀವನದಲ್ಲಿ ಕನಕದಾಸರ, ಬಸವಣ್ಣನವರ, ಮೊಹಮ್ಮದ್ ಪೈಗಂಬರವರ ಎಲ್ಲ ಸಾಧು ಸಂತರ ಪುಸ್ತಕಗಳನ್ನು ಓದಿ ಅಳವಡಿಸಿರ್ತಕ್ಕಂಥ ಮಹಾನ್ ನಾಯಕರು, ಅವರಿಗೆ ನಾವೆಲ್ಲರೂ ಕೂಡ ಕೈ ಬಳಸಬೇಕು. ಯಾರೇ ಅವರಿಗೆ ಇವತ್ತು ಕೂಡ ಅವರು ಬಾಡಿಗೆ ಮನೆಯಲ್ಲಿದ್ದಾರೆ. ನಲ್ವತ್ತು ನಲ್ವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡಬಲ್ಲರು, ಏನ್ ಬೇಕಾದ್ರೂ ಮಾಡು. ಆದ್ರೆ ಆ ಒಂದು ಮನಸ್ಸು, ಆ ಒಂದು ಹೃದಯ ಅವರಲ್ಲಿಲ್ಲ. ಸದಾಕಾಲ ಬಡವನ ಬಗ್ಗೆ, ಸದಾಕಾಲ ಹಿಂದುಳಿದ ವರ್ಗದ ಬಗ್ಗೆ, ಸದಾಕಾಲ ಅಲ್ಪಸಂಖ್ಯಾತರ ಅಂದ್ರೆ ಎಲ್ಲರೂ ಒಟ್ಟಾರೆ ಸಿಗೋ ಶೋಷಿತ ವರ್ಗಗಳ ಬಗ್ಗೆ ಏನಾದ್ರೂ ಚಿಂತನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಸಿದ್ದರಾಮಯ್ಯನವರು. ಇದನ್ನ ಯಾಕೆ ಇವತ್ತು ಪ್ರಸ್ತುತ ಮಾಡ್ತಾ ಇದ್ದೀನಿ ಅಂದ್ರೆ, ಕನಕದಾಸರವರು ತಮ್ಮ ಜೀವನದಲ್ಲಿ ಯಾವ ತರ ಮನುಷ್ಯನಲ್ಲಿ ಇರ್ತಕ್ಕಂಥ, ಸಮಾಜದಲ್ಲಿ ಇರ್ತಕ್ಕಂಥ ಆ ಮನುಷ್ಯನಿಗೆ, ಆ ಬಡವನಿಗೆ ಸಂಕಷ್ಟವನ್ನ ನೋಡಿ ಆಕರ್ಷಕವಾಗಿ ತನಗೆ ಈ ಸಮಾಜನೇ ಬೇಡ, ನಾನು ಸಾರ್ತೀನಿ, ನಾನು ಎಲ್ಲ ಕಡೆ ನ್ಯಾಯವಾಗಿ ಹೇಳ್ತೀನಿ, ಧರ್ಮದ ಒಂದು ಆಧಾರದ ಮೇಲೆ ಧರ್ಮದ ಒಂದು ಸಂದೇಶನ ಸಾರುತ್ತಾ ನ್ಯಾಯಕ್ಕಾಗಿ ನಾನು ಸಮಾಜದ ಒಂದು ಸಂದೇಶವನ್ನ ಸಮಾಜಕ್ಕೆ ಕೊಡ್ತಾ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಅವ್ರದ್ದು ನೀವೆಲ್ಲ ಓದಬೇಕು. ಅವ್ರದ್ದು ಕತೆಗಳು, ಅವರು ಬರೆದಿರ್ತಕ್ಕಂಥ ಕಾವ್ಯಗಳು, ಅದರಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಆ, ಅವರಲ್ಲಿ ಒಂದು ಸಂದೇಶಗಳನ್ನ ನಾವೆಲ್ಲ ನೋಡ್ತಾ ಇರ್ತೀವಿ. ಇಷ್ಟನ್ನ ಹೇಳ್ತಾ ಇವತ್ತು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಜೀವನದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಾವೆಲ್ಲರೂ ಕೂಡ ಫಸ್ಟು ಎಲ್ಲ ಧರ್ಮಕ್ಕಿಂತ ಮಾನವ ಧರ್ಮನೇ ಎಲ್ಲ ಧರ್ಮಕ್ಕಿಂತ ಶ್ರೇಷ್ಠ ಧರ್ಮ ಅಂತ ನಮ್ಮ ಜೀವನದಲ್ಲಿ ಪಾಲಿಸ್ಕೋಬೇಕು. ಈ ಸಾಧು ಸಂತರು ಏನೆಲ್ಲ ಒಂದು ನಮ್ಮ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಆ ಸಾಲಿನ ಒಂದು ಮಹಾನ್ ವ್ಯಕ್ತಿ ನಮ್ಮ ಕನಕದಾಸರ ಒಂದು ಸಂದೇಶವನ್ನು ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಪಾಲಿಸ್ಕೊಳ್ಳೋಣ ಅಂತ ಹೇಳ್ತಾ, ತಾವೆಲ್ಲ ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಪ್ರಸನ್ನ ಅವರು ಬಹ ಬಹಳ ಆತ್ಮೀಯವಾಗಿ ನನಗೆ ಕರೆತಂದು ಈ ಕಾರ್ಯಕ್ರಮ ಪಾಲ್ಗೊಳ್ಳಲು ಅವಕಾಶನ ಕೊಟ್ಟಿರ್ತಕ್ಕಂಥವರಿಗೆ, ಈ ಆಡಳಿತ ಸ ಮಾಡಿರ್ತಕ್ಕಂಥ ಆಡಳಿತ ಸಮಿತಿ ಸಂಘದವರಿಗೆ ಎಲ್ಲರಿಗೂ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕನಕದಾಸ್, ಜೈ ಕನಕದಾಸ್.
ನಗರದಲ್ಲೇ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ನಾವು ಇಂಥ ಕಡೆ ಭಾಗವಹಿಸಿದಾಗ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಕನಕದಾಸರನ್ನು ಪರಿಚಯಿಸ್ತೀವಿ. ಅವರು ಕೂಡ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮದಲ್ಲಿ, ಇಂಥ ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸಲ್ಲ. ನಾವೇ ಬರಲಿಲ್ಲ ಅಂತಂದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬದವರಿಗೆ, ನಮ್ಮ ಸ್ನೇಹಿತರಿಗೆ ಏನ್ ಕೊಡುಗೆ? ಮರ್ತೇ ಹೋಗ್ಬಿಡ್ತಾರೆ ಬರ್ತಾ ಬರ್ತಾ. ಹಿಂದೆಲ್ಲ ಜನ ಸೇರಿಸ್ತಾ ಇದ್ರು, ಹಣಕಾಸಿನ ಕೊರತೆ ಇದ್ರು ಕೂಡ ಎಲ್ಲರೂ ಹಾಕೊಂಡು ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ರು. ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರು ಇವತ್ತು ಯಾರು ಕೂಡ ಹಣ ಹಾಕ್ದೇನೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ವಿಚಾರ ವಿನಿಮಯ ತಿಳ್ಕೊಂಡು ನೀವು ಕೂಡ ಕನಕದಾಸರಂತೆ ಬರಲಿ ಅಂತಕ್ಕಂಥದ್ದೊಂದು ಇವತ್ತು ರಜೆ ಕೊಟ್ಟು ಇವತ್ತು ಮಾಡಿದ್ರೆ ನಾವೆಲ್ಲರೂ ರಜೆ ದಿವಸ ಅಲ್ಲಿ ಇಲ್ಲಿ ಹೋಗ್ತೀವಿ, ನಮ್ಮ ಕನಕದಾಸರು ನಮ್ಮ ಸಮಾಜದವರು ಅಂತ. ಯಾಕಂದ್ರೆ ಇದು ಕನಕದಾಸರು ಬರೀ ಕುರುಬರಿಗೆಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಸಮುದಾಯಗಳನ್ನು ಸ್ವೀಕರಿಸಿರ್ತಕ್ಕಂಥದ್ದು ಮತ್ತು ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥ ಕನಕದಾಸರು. ಆದ್ರಿಂದ ನಾವೆಲ್ಲ ಮುಂದಿನ ದಿನಗಳಲ್ಲಿ ನಾವೆಲ್ಲ ಮನವಿ ಮಾಡ್ತೀನಿ, ನಾವುಗಳೆಲ್ಲ ಇಂಥ ಕಾರ್ಯಕ್ರಮಗಳೆಲ್ಲ ಸ್ನೇಹಿತರಾಗ್ಲಿ ನಮ್ಮ ಕುಟುಂಬದವರೆಲ್ಲ ಕರ್ಕೊಂಬಂದು ಇಂಥವೆಲ್ಲ ಅವ್ರು ಏನೇನು ಮಾಡಿದ್ದಾರೆ, ಕಾರ್ಯ, ಅವ್ರ ಸಾಧನೆ ಯಾವ ರೀತಿ ಬದಲಾವಣೆ, ಸಾಹಿತ್ಯ ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತ ಹೇಳ್ತಾ ಇಲ್ಲಿ ಸೇರಿದಂತೆಲ್ಲ ಒಂದ್ಸಿ ನನ್ನ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಧಾನ ಪರಿಷತ್ತಿನ ಶಾಸಕರಾದ ಶ್ರೀಮತಿ ಬಲ್ಕೀಸ್ ಬಾನ್ರವರೇ ಹಾಗೂ ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ರವಿಕುಮಾರ್ ಅವರೇ ಹಾಗೂ ಇರುವ ಡಾಕ್ಟರ್ ಚಿದಾನಂದ ಎಸ್ಕರ್ ಅವರೇ ಹಾಗೂ ಶಿವಮೊಗ್ಗ ಜಿಲ್ಲೆಯ ಉನ್ನತ ಹುದ್ದೆಯಲ್ಲಿರುವ ತ್ರಿಮೂರ್ತಿಗಳು.
ವೇದಗಳು ಎಷ್ಟು ಅಂತ ಅಂದ್ರೆ ನೀವು ತಕ್ಷಣ ಉತ್ತರ ಕೊಡ್ತೀರಿ ನನಗೆ. ಋಕ್, ಯಜುರ್, ಸಾಮ, ಅಥರ್ವಣ ಅಂತ, ಆಯ್ತಾ? ಆದರೆ ಅದರ ಆಚೆ ಒಂದು ವೇದವಿದೆ, ಆ ವೇದವೇ ಪಂಚಮ ವೇದ ಅಂತ. ಪಂಚಮ ವೇದ ಅಂತ ಅಂದ್ರೆ ಏನು ಅಂತಂತಂದ್ರೆ, ಈ ಐದನೇ ವೇದ it is only restricted for art and music. Common ಪೀಪಲ್ಗೆ ಅಕ್ಷರಗಳ ಮುಖೇನ, ಸಂಗೀತದ ಮುಖೇನ, ಸಾಹಿತ್ಯದ ಮುಖೇನ ಈ ನಾಲೆಡ್ಜ್ ಅನ್ನು ವರ್ಗಾಯಿಸಿದ ಕಾಲಘಟ್ಟ ಅದು ಪಂಚಮ ವೇದ. ಈ ಪಂಚಮ ವೇದ ಈ ನೆಲಕ್ಕೆ ಅಥವಾ ಕನ್ನಡದ ನೆಲಕ್ಕೆ, ಈ ಭೂಮಿಗೆ ಬಹಳ ಮುಖ್ಯ ಅಂತ. ಈ ಪಂಚಮ ವೇದದ ಮುಂಚೂಣಿ ಪ್ರಮುಖ ನಾಯಕರಾಗಿಯೇ ನೆಲೆಗೊಳ್ಳೋದು ಕನಕರು, ಕನಕರು, ಕನಕರು ಬಹಳ ಮುಖ್ಯ. ಆಮೇಲೆ ಈ ಒಂದು ಇಡೀ ಸಮುದಾಯ ಅಥವಾ ವ್ಯವಸ್ಥೆ ಅಥವಾ ಯಾವುದೇ ಒಂದು ಸಮಾಜ ಸುವ್ಯವಸ್ಥಿತವಾಗಿ ಇರಬೇಕು ಅಂತಂತಂದ್ರೆ ಬಹಳ ಮುಖ್ಯವಾಗಿ ಮೂರು ಪಿಗಳು ಮುಖ್ಯ. ಮೂರು ಪಿಗಳು, ಇಂಗ್ಲಿಷ್ನ ಪಿ, ಮೂರು ಪಿಗಳು ಬಹಳ ಮುಖ್ಯ. ಒಂದು ಪೊಲಿಟಿಷಿಯನ್ಸ್, ಇನ್ನೊಂದು ಪ್ರೆಸ್, ಇನ್ನೊಂದು ಪ್ರೀಚರ್ ಅಂತ. ನಾನು ಅದಕ್ಕೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೇನೆ, ಮತ್ತೊಂದ್ಸರಿ ಹೇಳ್ತೇನೆ. ಪೊಲಿಟಿಷಿಯನ್ಸ್, ಪ್ರೀಚರ್, ಪ್ರೆಸ್ ಅಂತ. ಪೊಲಿಟಿಷಿಯನ್ಸ್ ಅಂತಂದ್ರೆ ರಾಜಕೀಯ ವರ್ಗ, ರಾಜಕೀಯ ಮುಖಂಡರು ಅಥವಾ ಜನನಾಯಕರು ಅಂತ, ಆಯ್ತಾ? ಇನ್ನೊಂದಿದೆ ಅದು ಪ್ರೆಸ್ ಅಂತ. ಪ್ರೆಸ್ ಅಂತಂದ್ರೆ ಗೊತ್ತಲ್ಲ, ಅಕ್ಷರಗಳು ಅಂತ. ಅಕ್ಷರಗಳ ಮುಖೇನ ಜನವನ್ನ ತಲುಪೋದು, ಜನರನ್ನು ಸುವ್ಯವಸ್ಥಿತವಾಗಿ ಇಡಬಹುದು ಅಂತ ಹೇಳಿ. ಆನಂತರ ಮತ್ತೊಂದು ವಿಂಗ್ ಇದೆ, ಅದನ್ನೇ ಪ್ರೀಚರ್ ಅಂತ. ಅದನ್ನ ದಾರ್ಶನಿಕರು, ಉತ್ತಮಾಂಶಗಳನ್ನ ಬಿತ್ತುತ್ತಾ ಹೋಗೋರು ಅಂತ ಹೇಳಿ, ಆಯ್ತಾ? ಈ ಮೂರು ಪಿಗಳನ್ನ ಒಂದೇ ಜೀವಿತ ಅವಧಿಯಲ್ಲಿ ಶ್ರೇಷ್ಠವಾಗಿ ಅಪ್ಪಿಕೊಂಡು ಸಾಧಿಸಿದವರು ಕನಕರು ಮಾತ್ರ, ಕನಕರು ಮಾತ್ರ. ಈಗ ನಾನು ಅದರ ವಿಶ್ಲೇಷಣೆಗೆ ಬಂದ್ಬಿಡ್ತಾರೆ. ಒಂದು ಪೊಲಿಟಿಷಿಯನ್ಸ್ ದ್ಯೋತಕವಾಗಿ ಅದು ನಿಂತ್ಕೊಳ್ಳುತ್ತೆ. ತದನಂತರ ಏಕತಾರಿ ಅಂತ ಇದೆಯಲ್ಲ, ಏಕತಾರಿ ಹಿಡಿಯೋದು ಏನು ಅಂತಂತಂದ್ರೆ ಕಲೆ, ಸಂಸ್ಕೃತಿ ಮತ್ತು ಇಡೀ ಉತ್ತಮಾಂಶಗಳ ಬಿತ್ತರಿಕೆಯ ಸಾಧನವಾಗಿ ಕನಕರು ಏಕತಾರಿ ಹಿಡಿತಾರೆ. ಅಯ್ಯೋ, ನಮಗೆ ತಲ್ಲಣಿಸ.